ವೀಕ್ಷಕರೇ ನಮಸ್ಕಾರ. ಮಾನಸಿಕ ನೆಮ್ಮದಿ ಜೀವನದಲ್ಲಿ ಎಷ್ಟೊಂದು ಮುಖ್ಯ ಅಂತಕ್ಕಂಥದ್ರ ಬಗ್ಗೆ ಇವತ್ತು ನಾವು ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ನಾವೆಲ್ಲರೂ ಬಹುತೇಕ ಒಂದೇ ಪ್ರಶ್ನೆಗೆ ಉತ್ತರ ಹುಡುಕ್ತಿದ್ದೀವಿ ವೀಕ್ಷಕರೇ. ನಮ್ಮ ಜೀವನದಲ್ಲಿ ಮನಸ್ಸು ಶಾಂತ ಆಗಿದ್ದರೆ ನಾವು ಸುಖವಾಗಿರ್ಬೋದಾ ಅಂತಕ್ಕಂಥದ್ದು. ಹೌದು, ಇದು ಬಹು ಅಮೂಲ್ಯವಾಗಿರ್ತಕ್ಕಂತಹ ಒಂದು ಪ್ರಶ್ನೆಯಾಗಿದೆ. ಜೀವನದಲ್ಲಿ ವೈಯಕ್ತಿಕ ಸಂತೋಷ ಮತ್ತು ಸಾಂತ್ವನೆ ಸಾಮಾನ್ಯವಾಗಿ ಬಾಹ್ಯ ವಸ್ತುಗಳಿಂದ, ಆರ್ಥಿಕ ಸ್ಥಿತಿಯಿಂದ ಅಥವಾ ಸಂಬಂಧಗಳಿಂದ ಮುಂದುವರಿತದೆ. ಆದರೆ ಇದು ಸಕಾಲಿಕ, ತಾತ್ಕಾಲಿಕವೇನೋ ಆಗಬಹುದು. ಆದರೆ ಮಾನಸಿಕ ನೆಮ್ಮದಿ ಅಂತಕ್ಕಂಥದ್ದು ತುಂಬ ಮುಖ್ಯವಾದ ವಿಚಾರ. ಮೆಚ್ಚು ಹೋಗಿರ್ತಕ್ಕಂತಹ ಒಂದು ಗಾಢವಾದ ನೆಮ್ಮದಿಯ ಸ್ಥಿತಿ ಅಂದರೆ ಯಾವುದೇ ರೀತಿಯ ಅವಮಾನ, ಸಂಕಟ ಅಥವಾ ಚಿಂತೆ ಇಲ್ಲದೆ ಮನಸ್ಸನ್ನು ಹೊರಗಿನ ಪ್ರಪಂಚದಿಂದ ತಗ್ಗಿಸಿಕೊಂಡು ಸಂತೋಷದ ಒಂದು ಸ್ಥಿತಿಗೆ ಬರಲಿಕ್ಕೆ ಕಟು ಪ್ರತಿಕ್ರಿಯೆಗಳನ್ನು ತಾಳ್ತಕ್ಕಂತಹ ಒಂದು ಪದ್ಧತಿ. ಇದು ದೈಹಿಕವಾಗಿ, ಭಾವನಾತ್ಮಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಸಮತೋಲನವನ್ನು ಕಾಪಾಡಲಿಕ್ಕೆ ಸಹಾಯ ಮಾಡ್ತದೆ. ನಾವೆಲ್ಲರೂ ಕೆಲವೊಮ್ಮೆ ಈ ಒಂದು ಸ್ಥಿತಿನ ಅನುಭವಿಸೇ ಇರ್ತೀವಿ. ಆದರೆ ಅದನ್ನು ನಾವು ಹಾಗೇ ಮುಂದೆ ಬೆಳೆಸ್ಕೊಂಡು ಹೋಗಲಿಕ್ಕೆ ಯಾವೊಂದು ಕೌಶಲ್ಯಗಳನ್ನು ಕಲಿಬೇಕು ಅಂತಂದರೆ, ನಾವು ಮಾದರಿ ಜೀವನದಲ್ಲಿ ಶಾಂತಿ ಗಳಿಸಿರೋ ಬಗ್ಗೆ ಆಲೋಚನೆ ಮಾಡಬೇಕು. ಅಂದರೆ ನಾವು ತುಂಬ ದುಡುಕ್ತೀವಿ, ಒಂದು ದುಡುಕಿನ ಸ್ವಭಾವದಲ್ಲಿರ್ತೀವಿ. ಆಗ ನಮಗೆ ಬೇಕಾದಷ್ಟು ಶಾಂತಿ ಮನಸ್ಸು ಇರಲಿಕ್ಕೆ ಸಾಧ್ಯನೇ ಆಗಲ್ಲ, ಪ್ರಪಂಚವನ್ನು ಮರೀಲಿಕ್ಕೆ ಸಾಧ್ಯವಾಗಲ್ಲ. ಆದರೆ ನಾವು ನಮ್ಮನ್ನು ಸಿದ್ಧಪಡಿಸ್ಕೊಳ್ತಕ್ಕಂತಹ ಒಂದು ಕೌಶಲ್ಯಗಳನ್ನು ಅನುಸರಿಸುವ ಮೂಲಕ ಆತ್ಮಶಾಂತಿ ಹಾಗೂ ನೆಮ್ಮದಿಯನ್ನು ಸಾಧಿಸ್ಬೋದು. ಅವ್ಯಾವಪ್ಪ ಕೌಶಲ್ಯಗಳು ಅಂತ ಕೇಳ್ತೀರಾ? ಅವೇ ಆತ್ಮ ಪರಿ ಪರಿಶೀಲನೆ ಅಂತ ಕರಿತೀವಿ. ನೋಡಿ ವೀಕ್ಷಕರೇ, ನಾವು ಪ್ರತಿದಿನ ನಮ್ಮ ಬದುಕು ಹೇಗಿದೆಯೋ ಅಂತ ವಿಶ್ಲೇಷಣೆ ನಡೆಸೋದು ಮತ್ತು ನಮ್ಮ ಕಾರ್ಯ, ಪದಗಳು ಹಾಗೂ ಚಿಂತನೆಗಳು ನಮ್ಮಲ್ಲಿ ನೆಮ್ಮದಿಯನ್ನು ತರುವಲ್ಲಿ ಇರ್ತಕ್ಕಂಥ ಅಂಶಗಳು ಅಂತಕ್ಕಂಥದ್ದನ್ನು ನಾವು ತಿಳ್ಕೊಂಡಿರಬೇಕು. ಮತ್ತು ಹಾಗೆ ನಮ್ಮ ಮನಸ್ಸು ಹೇಗಿರಬೇಕಪ್ಪ ಅಂದರೆ ಯಾವಾಗಲೂ ಆರೋಗ್ಯಕರವಾಗಿರಬೇಕು. ಯಾವಾಗಲೂ ನಮ್ಮ ಮನಸ್ಸು, ದೇಹ ಸಮತೋಲನವನ್ನು ಕಾಪಾಡಲಿಕ್ಕೆ ಆರೋಗ್ಯಕರವಾದಂತಹ ಆಹಾರ ಸೇವಿಸಬೇಕು, ನಿಯಮಿತವಾದ ವ್ಯಾಯಾಮ ಮಾಡಬೇಕು, ಸರಿಯಾದ ನಿದ್ದೆ ಮಾಡಬೇಕು. ಈ ಥರ ಚಟುವಟಿಕೆಗಳನ್ನು ನಾವು ಅನುಸರಿಸೋದ್ರಿಂದ ಚಿಂತನೆಗಳ ಅಡ ತಡೆಗೂ ಅಡೆತಡೆಗೂ ಅದು ಸಹಾಯ ಮಾಡ್ತದೆ. ಮತ್ತು ಭಾವನಾತ್ಮಕವಾಗಿ ನಾವು ಬಲವಾಗಿರಬೇಕು. ನಮಗೆ ಮಾನಸಿಕವಾಗಿ ಸಂಕಷ್ಟಗಳು ಬರ್ತಕ್ಕಂತಹ ಒಂದು ಸಮಯ ಇರ್ತದಲ್ಲ, ಆ ಒಂದು ಸಮಯದಲ್ಲಿ ನಾವು ಒಳ್ಳೆಯದನ್ನು ವಿಚಾರ ಮಾಡಬೇಕು, ಹಿರಿತನ ಸಾಧಿಸಬೇಕು. ಮತ್ತು ಬಲವಂತವಾಗಿ ನಮ್ಮ ದುಃಖಗಳನ್ನು ಯಾರೊಂದಿಗೂ ತೋರಿಸದೇ ಇರ್ತಕ್ಕಂಥದ್ದನ್ನು ಕಲಿಬೇಕು. ನಮ್ಮ ಜೀವನದಲ್ಲಿ ಯಾವುದಾದ್ರೂ ಕಷ್ಟ ಬಂತಪ್ಪ ಅಂತಂದರೆ, ಸಂಕಷ್ಟಗಳಾದರೂ ಕೂಡ ಅದು ಹೇಗೆ ನಮ್ಮ ಜೀವನವನ್ನು ಆಕ್ರಮಿಸ್ತು ಅಂತಕ್ಕಂಥದ್ದನ್ನು ನಾವು ಮೊದಲು ತಿಳ್ಕೋಬೇಕು. ಸಮಯ ಹೇಗೆ ಮತ್ತು ಮನಸ್ಸು ಸ್ವಸ್ಥವಾಗಿರ್ತಕ್ಕಂಥದ್ದಕ್ಕೆ ನೆರವಾಗ್ತದೆ ಅನ್ನೋದನ್ನು ತಿಳ್ಕೊಂಬಿಟ್ಟು ಆಲೋಚನೆಗಳನ್ನು, ನವಚೇತನವನ್ನು ಸ್ವೀಕಾರ ಮಾಡಬೇಕು. ಆವಾಗ ನಮ್ಮ ಒಂದು ಮಾನಿಕ ಮಾನಸಿಕ ಸ್ಥಿತಿ ವೃದ್ಧಿಯಾಗಿ ನೆಮ್ಮದಿ ನೆಲೆಸ್ತದೆ. ನಾವು ಕೆಲವೊಮ್ಮೆ ಸಮಯವನ್ನು ಕಳೀಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಅಥವಾ ತಾತ್ಕಾಲಿಕವಾಗಿ ನೆಮ್ಮದಿ ಹುಡ್ಕೋಕೆ ನಾವು ಯಾವುದೋ ಒಂದು ಮೂವಿ ನೋಡ್ತೀವಿ, ಟಿ ವಿ ನೋಡ್ತೀವಿ, ಮಾಧ್ಯಮ, ಇಂಟರ್ನೆಟ್ ಇದೆಲ್ಲ ಬಳಕೆ ಮಾಡ್ತೀವಿ. ಆದರೆ ನಿಜವಾದ ಮಾನಸಿಕ ನೆಮ್ಮದಿ ಜೀವನದಲ್ಲಿ ಯಾವಾಗ ಸಿಗುತ್ತೆ ಅಂತಂದರೆ, ನಮ್ಮ ಮನಸ್ಸನ್ನು ಹತೋಟಿಗೆ ತಂದಾಗ, ಅದು ಧ್ಯಾನದ ಮೂಲಕ, ಧರ್ಮ ಪ್ರವಚನಗಳ ಮೂಲಕ ಮಾತ್ರ ಸಾಧ್ಯವಾಗ್ತದೆ. ಹಾಗೆ ನಮ್ಮ ಮಾನಸಿಕ ನೆಮ್ಮದಿ ಸಾಧಿಸಲಿಕ್ಕೆ ನಾವು ಧಾರ್ಮಿಕ ಒಂದು ಆಚರಣೆ, ಪ್ರಾರ್ಥನೆ, ಧ್ಯಾನಾಸಕ್ತರಾಗಬೇಕು, ಯೋಗಗಳನ್ನು ಮಾಡಬೇಕು ಇತ್ಯಾದಿ ಇವೆಲ್ಲ ಮಾಡಿದಾಗ ಒಂದು ಮಾನಸಿಕ ಶಕ್ತಿ ವೃದ್ಧಿಯಾಗಲಿಕ್ಕೆ ಸಹಾಯ ಮಾಡ್ತದೆ. ನಿಮಗೆ ಇದರೊಂದಿಗೆ ಸಾಮರಸ್ಯ ಕಾಪಾಡ್ಕೋಬೇಕಪ್ಪ ಅಂತಂದರೆ ಒಂದು ದೈಹಿಕ ಶಕ್ತಿನ ನಾವು ಹೆಚ್ಚಿಗೆ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ನಮ್ಮ ಸುತ್ತಲೂ ಇರ್ತಕ್ಕಂತಹ ಜನರು ನಾವು ಮಾತಾಡಬೇಕು ಅಂತಂದರೆ ಸಮಾಜ ಅಥವಾ ಕುಟುಂಬ ಮಾನಸಿಕವಾದಂತಹ ನೆಮ್ಮದಿಗೆ ನಾವು ಇದ್ದಾಗ ಮಾತ್ರ ಅದೆಲ್ಲ ಸಾಧ್ಯವಾಗ್ತದೆ. ಉತ್ತಮ ಸಂಬಂಧಗಳನ್ನು ನಿಭಾಯಿಸಲಿಕ್ಕೆ, ಸಾಧಿಸಲಿಕ್ಕೆ, ಎಲ್ಲ ನಿರ್ಣಾಯಕವಾಗಿರಲಿಕ್ಕೆ ಇದು ಸಾಧ್ಯವಾಗ್ತದೆ. ನೀವು ಯಾವುದೇ ಒಂದು ಸಮಸ್ಯೆ ಎದುರು ಎದುರಿಸ್ತೀರಪ್ಪ ಅಂತಂದರೆ ಸಕಾರಾತ್ಮಕವಾಗಿ, ಆರ್ಥಿಕವಾಗಿ ಆ ಸಮಸ್ಯೆನ ನೀವು ವಿಚಾರ ಮಾಡಿದಿರಿ ಅಂತಂದರೆ ಬುದ್ಧಿವಂತಿಕೆಯಿಂದ ಆ ಸಮಸ್ಯೆ ಸಮಸ್ಯೆ ಅಂತಲೇ ಅನ್ಸಲ್ಲ ನಿಮಗೆ. ಒಂದು ಮಾನಸಿಕ ನೆಮ್ಮದಿ ಇದ್ದರೆ ಯಥಾರ್ಥವಾಗಿ, ಅದಿಲ್ಲಪ್ಪ ಅಂತಂದರೆ ಶಾಂತಿ ಇರಲ್ಲ. ಒಂದು ಸರಳವಾದ ಪ್ರಕ್ರಿಯೆಯ ಮೂಲಕ ಆ ಮಾನಸಿಕ ನೆಮ್ಮದಿಯನ್ನು ನಾವು ಪಡ್ಕೋಬಹುದು. ಪ್ರತಿದಿನ ಹೊರಡುವ ಮೊದಲು ನಾವು ಒಳ್ಳೆ ಚೇತನದಿಂದ, ತುಂಬ ಶ್ರದ್ಧೆಯಿಂದ, ಖುಷಿಯಿಂದ ನಾವು ಜೀವನನ ಸ್ಟಾರ್ಟ್ ಮಾಡಿದಾಗ ಲವಲವಿಕೆಯಿಂದ ಇರಬೇಕು. ಯಾವಾಗಲೂ ನಾವು ಏನು ಯಾವ ಥರ ಹೆಜ್ಜೆ ಹಾಕ್ತವಲ್ಲ ಆ ಥರ ನಮ್ಮ ಜೀವನ ಕೂಡ ಅದೇ ಥರ ಬದಲಾಗ್ತಾ ಹೋಗ್ತದೆ. ಮನಸ್ಸಲ್ಲಿ ತಾತ್ಕಾಲಿಕವಾದಂತಹ ದರಿದ್ರ ನೋವುಗಳನ್ನು ತಲುಪಿದ ಮೇಲೆ ಅದರ ಹೊರಗಿನ ಒಂದು ಲೋಕವನ್ನು ಅರ್ಥ ಮಾಡಿಕೊಂಡು ನಾವು ನಮ್ಮೊಳಗಿನ ಒಂದು ಶಾಂತಿ ನೆಮ್ಮದಿಯನ್ನು ಹುಡ್ಕೋಬೇಕು. ಆವಾಗ ನಮ್ಮನೆ ನಮ್ಮಲ್ಲಿ ನಮಗೆ ಒಂದು ಸಮಯನ ನಾವು ಕೊಟ್ಕೊಂಡಾಗ ನಮ್ಮ ಆತ್ಮದ ಜೊತೆ ನಾವು ಮಾತಾಡಬೇಕು, ಪರಿಶೀಲನೆ ಮಾಡಬೇಕು, ನಮ್ಮನ್ನು ನಾವು ಮಾತಾಡ್ಕೊತಾ ಇರಬೇಕು. ನಾ ನಮ್ಮ ಮಾನಸಿಕ ಸ್ಥಿತಿಗತಿಗಳನ್ನು ನಾವು ಖುಷಿಯಿಂದ ನೋಡಿಕೊಂಡಾಗ ನಮಗೆಲ್ಲ ನೆಮ್ಮದಿ ಅಂತಕ್ಕಂಥದ್ದು ಸಿಕ್ಕೇ ಸಿಗ್ತದೆ. ಮತ್ತು ವೀಕ್ಷಕರೇ, ಯಾವುದಾದ್ರೂ ಒಂದು ಕೆಲಸ ಕಾರ್ಯ ಮಾಡಬೇಕು ಅಂದರೆ ಒಂದು ದೂರದ ಒಂದು ಗುರಿಗಳನ್ನು ಹೊಂದಿರಬೇಕು. ಯಾಕಂದರೆ ಗುರಿ ಇಲ್ಲ ಅಂತಂದರೆ ಬರೀ ಬೇಡದ ಚಿಂತೆಗಳ ಚಿಂತನೆಗಳಿಗೆ ನಾವು ದಾರಿ ಮಾಡ್ಕೊಂಡಕ್ಕಾಗತ್ತೆ. ಆಂತರಿಕ ಒಂದು ಶಾಂತಿ ಕಾಯ್ಕೋಬೇಕು. ಸಂಪೂರ್ಣವಾಗಿ ನಾವು ಆ ಸಾಧನೆಯ ಕಡೆಗೆ ಹಾದಿ ಹಾಕಬೇಕು. ಇದರೊಂದಿಗೆ ನಮ್ಮ ವ್ಯಕ್ತಿತ್ವದ ಮೇಲೆ ಪರಿಣಾಮ ಆಗೋದಲ್ಲದೆ ನಮ್ಮ ನೆಮ್ಮದಿ ಕೂಡ ತುಂಬ ಇಂಪ್ರೂವ್ಮೆಂಟ್ ಆಗ್ತದೆ. ಹಾಗೂ ನಾವು ಜೀವನದಲ್ಲಿ ನಿರೀಕ್ಷೆಗಳನ್ನು ಇಟ್ಕೊಳ್ತಾ ಇಟ್ಕೊಳ್ತಾ ಹೋಗ್ತೀವಿ. ನಮ್ಮ ದೈಹಿಕ ಮಾನಸಿಕ ನೆಮ್ಮದಿ ಕೂಡ ಹೆಚ್ಚಾಗ್ತಾ ಹೋಗ್ತದೆ. ನಿರಂತರ ನಾವು ಪ್ರಗತಿ ಕಾಣ್ತೀವಿ. ಹಾಂ, ಇದಾಗಿತ್ತು ಇವತ್ತಿನ ಒಂದು ವಿಚಾರ. ನೀವು ಜೀವಿಸ್ತಕ್ಕಂತಹ ಒಂದು ಯಾತ್ರೆಯನ್ನು ತುಂಬ ಉತ್ತಮವಾಗಿ ಅನುಭವಿಸ್ಬೇಕು. ನಿಮ್ಮ ಅಂತರಂಗದಲ್ಲಿ ನೆಮ್ಮದಿ ಸಾಧಿಸಿದರೆ ಇತರರ ಜೀವನವನ್ನು ನೀವು ಬೆಳಗಿಸ್ತೀರಾ. ಹೀಗೆ ಇನ್ನೂ ಹೆಚ್ಚು ಹೆಚ್ಚು ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೂ ನನ್ನ ಚಾನಲ್ನ ಶೇರ್ ಮಾಡಿ ನಿಮಗೆ ಗೊತ್ತಿರ್ತಕ್ಕಂತಹ ಜನರಿಗೆ.